ಹೇಳಿ, ಈ ಕುರಾನ್ ಭಾರತದ ಸಂವಿಧಾನಕ್ಕೆ ಪೂರಕವಾಗಿದೆಯೋ ಅಥವಾ ಮಾರಕವಾಗಿದೆಯೋ ಅಂತ. ಯಾಕೆ ಅಂತ ಅಂದ್ರೆ ಇವತ್ತು ಇದೇ ಕುರಾನ್ ಅನ್ನ ಮದ್ರಾಸಗಳಲ್ಲಿ ಹೇಳ್ಕೊಡ್ತಾರೆ. ಇದು ಭಾರತದ ಸಂವಿಧಾನಕ್ಕೆ ಪೂರಕವೋ ಮಾರಕವೋ?
ಪ್ರೀತಿಯ ಸ್ನೇಹಿತರೆ, ಪವಿತ್ರ ಕುರಾನಿನ ಸೂರಾ ಅಲ್ ಬಕರ ಎರಡನೇ ಅಧ್ಯಾಯ ಅದರ ಐವತ್ತ ನಾಲ್ಕನೆಯ ಸೂಕ್ತದಲ್ಲಿ ಸುಮಾರು ಮೂರುವರೆ ಸಾವಿರ ವರ್ಷಗಳ ಹಿಂದೆ ನಡೆದಂತಹ ಒಂದು ಘಟನೆಯ ಬಗ್ಗೆ ಉಲ್ಲೇಖವಿದೆ. ಅದು ಯಹೂದಿ ಜನಾಂಗದಲ್ಲಿ ನಡೆದಂತಹ ಒಂದು ಘಟನೆ. ಹಜರತ್ ಮುಸಾ ಅಲಿ ಇಸ್ಲಾಂರವರು ಧರ್ಮ ಪ್ರಚಾರ ನಡೆಸಿದಂತಹ ಒಂದು ಸಂದರ್ಭ. ದೇವರ ಆಜ್ಞೆ ಪ್ರಕಾರ ಮುಸಾ ಅಲಿ ಸಲಾತು ವಸ್ಲಾಂರವರು ತೂರ್ಸಿನ ಪರ್ವತಕ್ಕೆ ತೌರಾತ್ ಗ್ರಂಥವನ್ನು ಪಡೆಯುವುದಕ್ಕೋಸ್ಕರ ಹೋಗ್ತಾರೆ. ಆ ಸಮಯವನ್ನು ನೋಡಿಕೊಂಡು ಆ ಸಮಾಜದಲ್ಲಿ ಇದ್ದಂತಹ ಸಮಾಜ ದ್ರೋಹಿ ಕಂಟಕ ಮೂಸ ಸಾಮಿರಿ ಅನ್ನುವಂತಹ ವ್ಯಕ್ತಿ ಅವರೆಡೆಯಲ್ಲಿ ಭಿನ್ನತೆಯನ್ನ ಉಂಟು ಮಾಡುವುದಕ್ಕೋಸ್ಕರ, ಪರಸ್ಪರ ಕಚ್ಚಾಡಿಸುವುದಕ್ಕೋಸ್ಕರ, ಕ್ಷೋಭೆಯನ್ನ ತುಂಬುವುದಕ್ಕೋಸ್ಕರ ಒಂದು ಷಡ್ಯಂತ್ರವನ್ನ ರೂಪಿಸ್ತಾನೆ. ಅದೇನೆಂದರೆ, ಜನರಿಂದ ಬಂಗಾರವನ್ನೆಲ್ಲ ಪಡೆದು ಒಂದು ಕರುವಿನ ರೂಪದಲ್ಲಿ ಸೃಷ್ಟಿ ಮಾಡ್ತಾನೆ. ಹಾಗೆ ದೇವದೂತರಾದ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂರವರ ಕುದುರೆಯ ಕಾಲಿನ ಅಡಿಭಾಗದಿಂದ ಮಣ್ಣನ್ನು ತೆಗೆದು ಅದರಲ್ಲಿ ಹಾಕಿ ಒಂದು ರೀತಿಯ ಶಬ್ದ ಬರುವಂತೆ ಮಾಡ್ತಾನೆ. ಇದನ್ನ ತೋರಿಸಿ ಆ ಜನರೊಂದಿಗೆ, ಯಹೂದಿ ಜನಾಂಗದೊಂದಿಗೆ ಆತನು ಹೇಳ್ತಾನೆ, ಮೂಸಾ ಅಲಿಹಿಸ್ಲಾಂ ದೇವರನ್ನ ಕಾಣುವುದಕ್ಕೋಸ್ಕರ ತೂರಿಸಿನ ಪರ್ವತಕ್ಕೆ ಹೋಗಿದ್ದಾರೆ, ದೇವರು ಇಲ್ಲೇ ಇದ್ದಾನೆ ಅಂತ ಈ ಕರುವನ್ನ ತೋರಿಸಿ ಯಾಮಾರಿಸ್ತಾನೆ. ಅವರೆಡೆಯಲ್ಲಿ ಭಿನ್ನತೆಯನ್ನ ಸೃಷ್ಟಿ ಮಾಡ್ತಾನೆ. ಈ ಒಂದು ದೊಡ್ಡ ಅಪರಾಧ ನಡೆದು ಆ ಊರಲ್ಲಿ ಕ್ಷೋಭೆಯು ಹರಡುತ್ತದೆ. ಅದಕ್ಕೆ ವಿರುದ್ಧವಾಗಿ ಒಂದು ಶಿಕ್ಷೆ ಅವರಿಗೆ ಎರಗುತ್ತದೆ. ಅದು ಈ ಕರುವಿನ ಕಾರಣವಾಗಿ. ಅದು ಯಾವುದೇ ಗೋವು ಅಥವಾ ಹಸುವಿನ ಕರು ಆಗಿರಲಿಲ್ಲ, ಬಂಗಾರದಿಂದ ಉಂಟು ಮಾಡಿದಂತಹ ಒಂದು ರೂಪವಾಗಿತ್ತು. ಅದರ ಬಗ್ಗೆ ಅಲ್ಲಿ ಉಲ್ಲೇಖವಿದೆ. ಇದನ್ನ ಎತ್ತಿ ತೋರಿಸಿ ಇಸ್ಲಾಮಿನ ಬಗ್ಗೆ ಸಮಯ ಸಿಕ್ಕಾಗಲೆಲ್ಲ ದ್ವೇಷ ಕಾರುವಂತಹ, ಮುಸಲ್ಮಾನರ ಬಗ್ಗೆ, ಇಸ್ಲಾಮಿನ ಪ್ರವಾದಿಯ ಬಗ್ಗೆ, ಕುರ್ಆನಿನ ಬಗ್ಗೆ ಹಾಗೆ ಇಲ್ಲ ಸಲ್ಲದ ಆರೋಪಗಳನ್ನು, ಆಪಾದನೆಗಳನ್ನು ಮಾಡಿ ಜನರ ಮಧ್ಯೆ ಧರ್ಮದ ವಿಷ ಬೀಜವನ್ನು ಬಿತ್ತುವಂತಹ ಪ್ರಯತ್ನ ಮಾಡುವಂತಹ ವ್ಯಕ್ತಿ ಹೇಳ್ತಾನೆ, ಕರುವನ್ನು ಪೂಜಿಸಿದವರನ್ನು ಕೊಲ್ಲಬೇಕು ಅಂತ ಕುರಾನ್ನಲ್ಲಿ ಇದೆ ಅಂತ. ಇದು ಅಸಂಬದ್ಧ, ಶುದ್ಧ ಸುಳ್ಳು ಎನ್ನುವುದನ್ನು ಎಲ್ಲರೂ ಮನವರಿಕೆ ಮಾಡಿದಂತಹ ಒಂದು ಸಂಗತಿ.
ಆ ವಿಚಾರವನ್ನ ಹೇಳ್ಕೊಂಡು ಆತ ಒಂದು ಪ್ರಶ್ನೆಯನ್ನ ಮಾಡ್ತಾನೆ, ನೀವು ಇದು ಸಂವಿಧಾನಕ್ಕೆ ಪೂರಕವೋ ಮಾರಕವೋ ಅಂತ ತಿಳಿದುಕೊಳ್ಳಿ ಅಂತ. ಹಾಗಾದರೆ ಆ ಪುನೀತ್ ಕೆರೆಹಳ್ಳಿ ಅನ್ನುವಂತಹ ವ್ಯಕ್ತಿಯೊಂದಿಗೆ ಒಂದು ಪ್ರಶ್ನೆ, ಸರಳವಾದ ಒಂದು ಪ್ರಶ್ನೆ. ಸಂವಿಧಾನ ಶಿಲ್ಪಿ, ಭಾರತ ಕಂಡ ಮೇರು ವ್ಯಕ್ತಿತ್ವ, ಅಗಾಧ ಪಾಂಡಿತ್ಯದ ಮೇಧಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಮಹಾರಾಷ್ಟ್ರದ ಮಹಾದ್ನಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ಒಂದು ಗ್ರಂಥವನ್ನು ಸುಟ್ಟು ಹಾಕ್ತಾರೆ. ಸುಟ್ಟು ಹಾಕಿ ಅವರು ಹೇಳ್ತಾರೆ, ಇದು ಸಂವಿಧಾನಕ್ಕೆ ಮಾರಕ ಅಂತ. ಅದು ಇಸ್ಲಾಮಿನ ಗ್ರಂಥವಾಗಿರಲಿಲ್ಲ, ಅದು ಕ್ರೈಸ್ತ ಧರ್ಮದ ಗ್ರಂಥವಾಗಿರಲಿಲ್ಲ. ಆ ಗ್ರಂಥ ಯಾವುದು ಅಂತ ತಿಳಿದುಕೊಳ್ಳುವುದು ಈ ಕುರ್ಆನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡುವ ಪುನೀತ್ ಕೆರೆಹಳ್ಳಿ ಒಳ್ಳೆಯದು. ಅದನ್ನ ಕಲಿತು, ಅರಿತು, ತಿಳಿದು ಸಂವಿಧಾನಕ್ಕೆ ಮಾರಕವಾಗಿ ಯಾವುದು ಇದೆ, ಯಾವುದು ಇಲ್ಲ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸುತ್ತೇನೆ.